ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದೆಲ್ಲ ಆಶೀರ್ವಾದ ಮಾಡಿದ್ದಾರೆ ಭಾಳ ಕಡಿಮೆ ಅಂತರದಲ್ಲಿ ಸೋತೆ ನಾನು ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ ಸಮೀಕ್ಷೆ ಆಗುತ್ತೆ ಅಂತ ಎಂ ಬಿ ಪಾಟೀಲ್ ಅವರು ಸಹ ಹೇಳಿದ್ರು ಇದುವರೆ ಯಾವ್ದು ಅಪ್ಡೇಟ್ ಇಲ್ಲ ಆಮೇಲೆ ಭೂಮಿ ಕಳೆದುಕೊಂಡವ್ರು ಸರ್ ಅಲ್ಲಿ ನಮ್ಗೆ ಏನಾದ್ರು ಒಂದು ಸರ್ಕಾರ ನಮಗ ಆಶ್ರಯ ಮಾಡ್ಲಿ ಅಥವಾ ಏನಾದ್ರು ಅವ್ರು ನೆರವು ಕೊಡ್ಲಿ ಅನ್ನೋ ಒಂದು ಕಾಯ್ತಿದ್ದಾರೆ ಸರ್ ಅವ್ರು ಭೂಮಿ ಕಳೆದುಕೊಂಡ್ರು ಎಂಬಿ ಕಳೆದುಕೊಂಡ್ರು ಸರ್ ಕಾರ್ಖಾನೆಗೆ ಭೂಮಿ ಕಳೆದುಕೊಂಡ್ರಲ್ಲ ಸರ್ ಎಂ ಎಸ್ ಅವರು ಕೂಡ ಮನವಿ ಕೊಟ್ಟಿರುವಂತ ಸರ್ ನಮ್ಗೆ ಏನಾದ್ರು ನೌಕರಿ ಸಿಗುತ್ತೆ ಅಂತ ಹೇಳಿ ಕೊಟ್ಟಿದ್ದೀವಿ ಕಾರ್ಖಾನೆ ಆದ್ರೆ ಕೋರ್ಟ್ ಹೋಗಿರ್ಬೇಕಲ್ಲ ಈಗ ಅವರು ಕೋರ್ಟ್ ನಲ್ಲಿ ಪೆಂಡಿಂಗ್ ಇದೆ ನೋಡೋ ಏನಾಗುತ್ತೆ ಸರ್ ಈಗ ಎಂ ಎಸ್ ಪಿ ಫ್ಯಾಕ್ಟ್ರಿ ಅವರು ಈಗ ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರು ಸಾವಿರ ಜನರ ಗತಿ ಏನು ಸರ್ ಕೆಲವು ಜನ ಬಂಡವಾಳ ಪ್ಲಾಟ್ ಫ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಪ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ ಕೊಪ್ಪಳ ದೊಡ್ಡದಿದೆ ಸರ್ ಅದಕ್ಕೆ ತಾವು ಸರ್ವೆ ಮಾಡಿದ್ರೆ ಎಲ್ಲಿ ಡಸ್ಟ್ ಬರುತ್ತೆ ಬಟ್ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವಂಟ್ ಇದೆ ಅದ್ರದ್ದು ಡಸ್ಟ್ ಬರುತ್ತೆ ಧ್ರುವ ದೇಶದ್ದು ಡಸ್ಟ್ ಬರುತ್ತೆ ಈಗ ಎಮ್ ಎಸ್ ಪಿ ಎಲ್ ಇಂದು ಕಿರ್ಲೋಸ್ಕರ್ ಬರುತ್ತೆ ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯ ಒಂದು ಸಡಗಟ್ಟ ಮಾಡ್ತಾ ಇಲ್ಲ ಭಾಷಣ ಅದನ್ನ ಈಗ ಡಸ್ಟು ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ ಆ ಡಸ್ಟು ಒಂದು ಟೆಸ್ಟ್ ಮಾಡಿಸೋಣ ಅದನ್ನು ಅದ್ರ ಬಗ್ಗೆ ಏನು ಎಷ್ಟು ಪರಬಾರ್ದ ರೀತಿಯಲ್ಲಿ ಏನು ಏನ್ ಕ್ರಮ ತಗೋಬೇಕು ಅದನ್ನು ತಗೊಳ್ತಕ್ಕಂಥ ತಗೊಳ್ತಕ್ಕಾಗಿ ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ನೀನು ಅಲ್ವಾ ಇದು ಸೋಷಿಯೋ ಎಕನಾಮಿಕ್ ಮತ್ತು ಎಜುಕೇಶನಲ್ ಸರ್ವೆ ಆಗಬೇಕ ಬೇಡವಾ ಆಗದೆ ಹೋದರೆ ನನಗೆ ಹೆಂಗೆ ಗೊತ್ತಾಗೋದು ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದೆಯಾ ಎಜುಕೇಷನ್ ಸಿಕ್ಕಿದೆಯಾ ನಿನಗೆ ಜಮೀನುಗಳಿದೆಯಾ ಇಲ್ವ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಗೊತ್ತಾಗಬೇಕಂದ್ರೆ ಅಂಕಿಅಂಶಗಳು ಬೇಕಾಗಲ್ಲ ಅಂಕಿಅಂಶಗಳು ಬೇಕಾಗಿದೆಯಲ್ಲ ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ತರದ ದಾರಿ ತಗ್ಸ್ತಕ್ಕಂಥ ಸ್ಟೇಟ್ಮೆಂಟ್ ನೋಡೋಣ ನಾಳೆ ಏನಾಗುತ್ತೆ ಅಂತ ನೋಡೋಣ ನಾಳೆ ಸಾಯಂಕಾಲದವರೆಗೆ ನಾನು ಮುಗಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ ವಿಶ್ವಾಸ ಇಟ್ಕೊಂಡಿದ್ದೀನಿ ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು ಇವತ್ತು ನಾಳೆ ಎರಡು ದಿನ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಹಾ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಆಗಿದೆ ಸೊನ್ನೆವರೆಗೆ ನಿನ್ನೆವರೆಗೆ ಇವತ್ತು ಇವತ್ತು ನಾಳೆ ಎರಡು ದಿನ ಇದೆ ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ ಕೊಪ್ಪಳ 97% ಆಗಿದೆ ಕೊಪ್ಪಳ ಜಿಲ್ಲೆನಲ್ಲಿ ನೈಂಟಿ ಸೆವೆನ್ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು ಬದಲಾವಣೆಗೆ ಸಮಾಜದಲ್ಲಿ ಇದು ವಿರೋಧ ಇದ್ದಾರಲ್ಲ ಅವರು ವಿರೋಧ ಮಾಡ್ತಕ್ಕಂಥದ್ದು ಸಮೀಕ್ಷೆ ಯಾರು ಪ್ರಹ್ಲಾದ್ ಜೋಶಿ ಮಿನಿಸ್ಟ್ರು ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದಾರೆ ಕೇಂದ್ರ ಸರ್ಕಾರದವರು ಅದನ್ನ ವಿರೋಧ ಮಾಡ್ತಾರ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅದಕ್ಕೆ ವಿರೋಧ ಮಾಡ್ತಾರ ಹ ಒಬ್ರು ಒಬ್ರು ಕೇಳಿದ್ರು ಮಾತ್ರ ಪ್ರತ್ಯೇಕ ಧರ್ಮದ್ದು ಪ್ರತ್ಯೇಕ ಪ್ರತ್ಯೇಕ ಧರ್ಮದ ನಿಮ್ಮ ನಿಲುವಿಗೆ ಅದು ಏನು ಏನು ಬರೀತಾರೆ ಅದನ್ನ ಬರ್ಕತೀವಿ ನಾವು ಸೇ ಕೇಳಪ್ಪ ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದೆಯಾ ಯಾವ ಜಾತಿ ಸೇರಿದೆಯಾ ನಿನ್ನ ಪರಿಸ್ಥಿತಿ ಏನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ઔದ್ಯೋಗಿಕವಾಗಿ ರಾಜಕೀಯವಾಗಿ ಏನು ಪರಿಸ್ಥಿತಿಯದು ಸರ್ ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವೇ ಏನು ಅಂತ ಕಥರತರ ನಾನು ಇದು ಏನಿಲ್ಲ ಜನಗಳು ನಿಲುವೇ ನಮ್ಮ ನಿಲುವು ಅವರು ಏನು ಬರಿಸುತ್ತಾರೆ ಅವರು ಏನು ಬರಿಸುತ್ತಾರೆ ಲಿಂಗಾಯತ ಪ್ರಥಮಕ ಧರ್ಮದ ವಿಚಾರ ಮಧ್ಯಮ ನೆಲೆಗೆ ಬಂದಿದೆ ಅಂತ ಹೇಳಿದ್ರು ಇಲ್ಲಾ ಇದು ಮುನ್ನೆಲೆಗೂ ಬಂದಿಲ್ಲ ಹಿನ್ನೆಲೆಗೂ ಹೋಗಿಲ್ಲ ಅದು ಇದೇ ಇದೇ ಇದೆ ಅದನ್ನು ಕೆಲವು ಸ್ವಾಮೀಜಿಗಳು ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಯಾರು ಹೇಳಿದವ್ರು ಐದಾರು ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳಿದವರು ಸರ್ ಈ ಯಾರ ಹೇಳದವ್ರು ಈ ಮಲ್ಲಮ್ಮ ಇರಮ್ಮ ಬಸಮ್ಮ ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ ಅವರು ಉಳಿದಿಲ್ಲ ಬಸಮ್ಮ ಈರಮ್ಮ

ಏನೋ ಹೇಳಕ್ ಹೋಗ್ಬಾರ್ದು ಏನಾದ್ರು ಯಾರಾದ್ರೂ ಉಳ್ಕೊಂಡಿದ್ರೆ ನಿನ್ನ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಸಮಸ್ಯೆ ಆರೋಗ್ಯ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ ಅದರ ಬಗ್ಗೆ ಹರಿಸಿ ಅಂತ ಹೇಳಿದ್ದೀನಿ ಕ್ರಾಂತಿ ಭ್ರಾಂತಿ ನಿಮ್ಗೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ